ಕಲಘಟಗಿಯ ಗಳಗಿ ಹುಲಕೊಪ್ಪ ಗ್ರಾಮದ ಶಾಲೆಯಲ್ಲಿ ಮಕ್ಕಳಿಗೆ ಶೌಚಾಲಯವಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು ಮಾತ್ರ ಮೌನವಾಗಿದ್ದಾರೆ. ಶೌಚಾಲಯ ಇಲ್ಲದೆ ಎರಡು ವರ್ಷಗಳಾದರೂ ಗ್ರಾಮ ಪಂಚಾಯತಿಯವರು ಗಳಗಿ ಹುಲಕೊಪ್ಪ ಅವರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಿಳಿಸಿದ್ರು ಸಹ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಎಂದು ಶಾಲಾ ಮಕ್ಕಳು ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆಯನ್ನ ನಡೆಸಿದರು. ಗ್ರಾಮ ಪಂಚಾಯತಿ ವಿರುದ್ಧ ಪೋಷಕರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಶೌಚಾಲಯ ಇಲ್ಲದ ಊರಿಗೆ ಅದು ಹೇಗೆ ಸ್ವಚ್ಛ ಭಾರತ್ ಪ್ರಶಸ್ತಿ ಬಂದಿದೆಯೋ? Kiran Goud Tuppadgoud, N K S T four news bureau, Hubballi.
ಹೋದಾಗ ಅವ್ರ ಏನ್ ಸಮಸ್ಯೆ ಹೇಳ್ತಾರಂದ್ರೆ, ನಾ ಬಿ ಅವ್ರ ಬಂದ್ ಕೂಡ ಡೆಪ್ಟಿ ಕೇಳಿ ನಾ ಬೇರೆ ಕಡೆ ಹೋಗ್ಬಿಡ್ತೇನೆ ಅನ್ನೋ ವಾತಾವರಣವನ್ನ ಹಂಚ್ಕೋತಾರೆ. ಯಾಕಂದ್ರೆ ಅಲ್ಲಿ ಶಿಕ್ಷಕರು ಅಲ್ಲಿ ಶಿಕ್ಷಕರದ ಅಷ್ಟು ಪ್ರಾಬ್ಲಮ್ ಐತೆ, ಮಕ್ಕಳದ ಸಮಸ್ಯೆ ಆಗಿರ್ಬೋದು. ಇಲ್ಲಿ ಸ್ಥಳೀಯ ಆಡಳಿತ ಇದಕ್ಕೆ ಮಧ್ಯ ಇದು ಮಾಡಿ ಸಂಪೂರ್ಣವಾಗಿ ಬಗೆಹರಿಸ್ಬೇಕು. ಇವ್ರು ಬರೇ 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 ಏನ್ ಹೇಳತ್ತಾರ ಅಂದ್ರೆ ಇವ್ರ ಅದ್ರೊಳಗೆ ರಾಜಕೀಯ ಮಾಡತ್ತಾರ ಅನ್ಸಾತತ್ ನನಗೆ. ಏನ್ ಹೇಳ್ಬೇಕಂದ್ರೆ ದಿವಸ ಇವ್ರು ಶಿಕ್ಷಕ ರಾಜಕಾರಣಿಗಳನ್ನ ಕರಿಬೇಕು, ಕುರ್ಚಿ ಹಾಕ್ಬೇಕು, ಕುಂದರ್ಸ್ಬೇಕು. ಜಲ್ದಿ ಟಾಯ್ಲೆಟ್ ಕಟ್ಟಿದ್ರೆ ಇವ್ರು ಕರಿಯಾರ ಯಾರು ಇಲ್ಲ ಅನ್ನೋ ವಾತಾವರಣದಾಗ ಐತಂತ ನಾನು ಅನ್ಸಾತೈತಿ. ಅದಕ್ಕಾಗಿ ಎಲ್ಲಾ ವಿದ್ಯಾರ್ಥಿಗಳು ಏನಂದ್ರು ನಾವು ಪಂಚಾಯತಿ ಮುಂದೆ ಹುಚ್ಚಿ ಓದ್ ಬರ್ತೇವೆ ಅನ್ನೋ ವಿಚಾರಗಳು ಮಾತಾಡಿದ್ರು. ಇಲ್ಲಿ ಬಂದ್ರೆ ಪಂಚಾಯತ್ಯಾಗೂ ಟಾಯ್ಲೆಟ್ ಇಲ್ಲ, ಹೋಗಿ ನಮ್ಮೂರ್ ಪರಿಸ್ಥಿತಿ. ಮತ್ ಇವ್ರು ಏನ್ ತಗೊಂಡಾರ ಅಂದ್ರೆ ಸ್ವಚ್ಛ ಭಾರತ ಅಂತೇಳಿ ಒಂದ್ ಪ್ರಶಸ್ತಿ ತಗೊಂಡಾರ. ಪಂಚಾಯತ್ ಒಳಗ ಟಾಯ್ಲೆಟ್ ಇಲ್ಲ, ಮತ್ತೆ ಗ್ರಾಮ ಪಂಚಾಯತಿ ಮುಂದೂ ಟಾಯ್ಲೆಟ್ ಇಲ್ಲ, ಮತ್ ಸಾಲಿ ಒಳಗೂ ಟಾಯ್ಲೆಟ್ ಇಲ್ಲ. ಪ್ರಶಸ್ತಿ ಏನ್ ಕೊಟ್ಟು ತಗೊಂಡಾರ ಅನ್ನೋದು ಇದ್ರ ಮೇಲೆ ನೀವು ಮಾಡ್ರಿ. ಇದನ್ನ ಮಾಧ್ಯಮ ಪ್ರ- ಪ್ರಕಟಣೆಗೂ ತಿಳಿಸ್ತೀನಿ. ಸೆಕ್ರೆಟರಿಗಳು ಅವ್ರು ಏನಂದ್ರೂ ಸ್ವಲ್ಪ ತಿಳಿಸ್ರಿ ಅವ್ರು.
ಕೊರತೆ ನಾನು ಪಿ ಡಿ ಒರಿಗೆ ಮತ್ತು ಅಧ್ಯಕ್ಷರ ಜೊತೆ ಮಾತಾಡಂತೆ. ಅವ್ರ ಏನು ಹೇಳಿದ್ರಪ್ಪ ಅಂತಂದ್ರೆ, ಈಗ ಆಲ್ರೆಡಿ ಅದನ್ನು ಒಂದು ವರಿಷ್ಠ ಕೂಡ ಎಲ್ಲ ನಾವು ಚರ್ಚೆ ಮಾಡಿ ತೀರ್ಮಾನಕ್ಕೆ ಬಂದೇವಿ. ಇನ್ನು ಐದು ದಿವಸದೊಳಗಾಗಿ ನಿಮ್ಗೊಂದು ತಾತ್ಕಾಲಿಕ ಶೌಚಾಲಯ ಒಂದು ನಿರ್ಮಾಣ ಕೊಡು ಮಾಡಿಕೊಡುವ ಒಂದು ಭರವಸೆ ನೀಡ್ಯಾರ. ಆ ಪ್ರಕಾರ ನಾವು ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ ಇಟ್ಕೊಂಡು ನಿಮಗೆಲ್ಲ ಭರವಸೆ ನೀಡಾಕತ್ತೀನಿ. ಆದಷ್ಟು ನಾವು ಅವ್ರಿಗೆ ನಮ್ಮ ಅಧ್ಯಕ್ಷರಿಗಾಯ್ತು, ನಮ್ಮ ಪಿ ಡಿ ಒಗಳಿಗಾಯ್ತು, ನಾವು ಸ್ವಲ್ಪ ಒತ್ತಾಯ ಒತ್ತಾವತಿ ಹಚ್ಚಿ ಒಂದು ಮಾಡಿಸೋ ವ್ಯವಸ್ಥೆ ಮಾಡ್ತೇವೆ ಅಂತ ನಿಮ್ಗೆ ನಾವು ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲೊಂದ್ ಮಾಡ್ರಿ.
ಅವ್ರಿಗೆ ಎಲ್ಲಾರ ಒಂದು ಜಾಗ ಮಾಡಿಕೊಡ್ರಿ ಅವ್ರು.
ಸರ ಇನ್ನೊಂದ್ ಅಲ್ರಿ, ಅಲ್ಲೇ ಇನ್ನೊಂದ ಏನ್ ಸಮಸ್ಯೆ ಅಲ್ರಿ
ಸರ್, ನಂಬರ್ ಕೊಡ್ರಿ ನಂಗೆ, ಸ್ವಲ್ಪ ಮಾತಾಡ್ತಾನೆ.
ಏ ಶಂಕರ.
ಮತ್ತ ಇನ್ನೊಂದ್ ಏನಂದ್ರಿ, ಈಗ ಐದ್ ದಿವ್ಸ ನೀವು ಟೈಮ್ ಕೊಟ್ರಿಲ್ಲ, ಐದ್ ದಿವ್ಸದೊಳಗ ಆಗ್ಲಿಲ್ಲ ಅಂತ ತಿಳ್ಕೊರಿ, ನಾ ಇದ ಲೆಟರ್ ನಿಮ್ ಮೂಲಕ ಕೊಟ್ಟನೆ, ಎಲ್ಲಾ ಮಕ್ಕಳನ್ನು ತೊಗೊಂಬಂದ್ ಪಂಚಾಯತಿಯನ್ನು ಚಾವಿ ಹಾಕಕ್ ನಾ ಮತ್ ಮಾಡ್ತೇನೆ.
ಆಯ್ತು ರೀ, ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ.
ಇದ್ ನಿಮ್ ಗಮನಕ್ಕೂ ಇರ್ಲಿ, ಎಲ್ಲಾ ಅಧಿಕಾರಿಗಳಿಗೂ ನೀವು ಹೇಳ್ರಿ.
ಸರಿ ಸರಿ, ಹೇಳ್ತೀವಿ ತಗೊಳ್ಳಿ ಈ ಹೇಳ್ಯಾರ ಅಂತ ಹೇಳಿ.
ಐದ್ ದಿವ್ಸದೊಳಗ ನಮ್ಗೆ ರೆಡಿ ಆಗ್ಬೇಕು.